ನಮಸ್ಕಾರ ಸ್ನೇಹಿತರೆ, ಸ್ಥಳ ಊರಿನ ಜುಮ್ಮಾ ಮಸೂತಿ ಒಳಗಡೆ ಹೆಬ್ಬಳ್ಳಿ ದರ್ಗಾದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ ಮತ್ತು ಪ್ರತಿ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ಯಾವ ವಸ್ತು ಅದ? ಆ ಹೆಣ್ಣು ಮಗಳನ್ನ ಗಂಡ ಹುಚ್ಚದನಂತ. ಅವ ಹಿಂದ್ಗೋರಿ ಹೆಂಡತಿ ಅಂತೂ ಬಂದಿಲ್ಲ. ಮತ್ತು ಅದು ಬೇಡ ಬೇಡಪ್ಪ, ನಾವು ಎಳ್ನೇದ್ದು ನೋಡಿ ಮಾಡ್ಬೇಕಂತ ಮಾಡಿದ್ವಿ. ನಿನ್ನ ಪರ್ಮಿಷನ್ ಕೊಟ್ಟರೆ ನಾವು ಮಾಡೋರು ಅಂತ ಕೇಳ್ತಾರೆ.
ಹೌದನ್ರಿ?
ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಕೂಡಿಸಿದ್ದು ಹರಸು ದೇವ್ರಲ್ಲಿದೆ.
ಹೌದು.
ಮೊದಲೇಕ್ ಏನ್ ಮಾಡ್ತಿದ್ರಪ್ಪ ಇವ್ರು? ಆ ಹುಚ್ಚು ನೋಡಿ ಕನ್ಯೆ ಹೆಂಗ್ ಕೊಟ್ಟರು, ಲಗ್ನ ಹೆಂಗ್ ಮಾಡಿದ್ರು? ಆಗ ಏನಾರ ನಾನು ಕೇಳಕ್ ಬಂದಿದ್ರೆ ನೀವು?
ಪ್ರಶ್ನೆ ಬಂದಾಗ
ಅದು ಋಣ ಸಂಬಂಧ ಐತಿ, ಆಗೈತಿ. ಅದನ್ನ ಕಲ್ಯಾಣ ಮಾಡ್ತೀನಿ, ಅದನ್ನ ಶುದ್ಧ ಮಾಡ್ತೀನಿ. ಅದ ಪಾಲಿಗೆ ಬಂದದ್ದು ಪಂಚಾಮೃತ ಅಂತೇಳಿ ಅದನ್ನ ಊಟ ಮಾಡ್ಬೇಕು. ಬದ್ಲಿ ದಾರಿ ಹುಡುಕ್ತೀನಿ, ಬದ್ಲಿ ಮಾಡ್ತೀನಿ ಅಂದ್ರ ನಿಮ್ಮ ಅಪ್ಪಗೂ ಸಾಧ್ಯ ಆಗುದಿಲ್ಲ ಅದು.
ನೋಡ್ರಿ ಅಜ್ಜಾರ ಹೆಂಗಂತಾರ, ಪ್ರಶ್ನೆ ಹೆಂಗೈತೆ ಅದು?
ಯಾವ್ದು ಹಾಕೊಂತ ನೋಡ್ರಿ.
ಆ ಹುಚ್ಚನ್ನ ಶಾಣೆ ಮಾಡ್ತಾರೆ, ಕರ್ಕೊಂಬರ್ಲಿಲ್ಲ ಅವನ. ಆದ್ರೆ ಅದನ್ನ ಬಿಡಿಸೋದಿಲ್ಲ, ಅದನ್ನ ನಾವು ಮಾಡೋದಿಲ್ಲ ಅಂತ. ಇದಕ್ಕೇನಂತೀರಿ ನೀವು ಹೇಳ್ರಿ.
ಹರ್ಸೋದು ಮಾಡುದಿಲ್ಲ ನಾನು. ಈಗ ಸಾರ್ವಜನಿಕ ನಾಲ್ಕು ಮಂದಿ ಗುರು ಹಿರಿಯರು ಕೂಡಿ ಆಶೀರ್ವಾದ ಆಗಿರ್ತೈತಿ, ತಾಳಿ ಕಟ್ಸಿರ್ತಾರ. ಮತ್ತ ಅದು ಕಟ್ಸಿದ್ದ ಹರ್ಷ ಅಂದ್ರ ಹರಿಸ್ದಂಗ ಹೌದಲ್ಪ.
ಸ್ಥಳ ಕೊಡುವ ವಿಚಾರ ಮಾಡಿ.
ನೋಡ್ರಿ, ಅವ್ರು ಯಾವ ದಾರಿ ಇದನ್ನ ಅನುಕೂಲ ಆಕೈತೆ ಅದು ಮಾಡ್ರಿ.
ಅವ್ರಿಗೆ ಅಷ್ಟು ತಿಳುವಳಿಕೆ, ಅವ್ರು ಮಾತಾಡ್ಯಾರ. ಅದು ಸುದ್ದಿ ಮಾಡೋದು ನಿಮಗೆ ಬಿಟ್ಟು ಕೊಟ್ಟೋದಿಲ್ಲ. ಅದಕ್ಕೆ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರಪ್ಪ ಅಂದ್ರೆ ನೀವು ಪರಿಹಾರ ಮಾಡೋರು ನೀವು.